ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಬನ್ನಿ ಇವಾಗ ಹೋಟ್ಲ್ ಐಟಮ್ ಎಲ್ಲ ಎತ್ತಿಕ್ಕಣ. ಎಲ್ಲ ಐಟಮ್ನು ಈಗ ಹೊರಗಡೆ ಎತ್ತಿಕ್ಬೇಕು. ಬೆಳಗ್ಗೆನೆ ಮೈಕ್ ಹಾಕೊಂಡು ಈ ಅಣ್ಣ ತಲೆ ಬಾಚಣಿಗೆ ತಲೆ ಪಿನ್ನು ಅಂತ ಬಂದಿದ್ದಾರೆ. ಒಂದು 60 ರೂಪಾಯಿಗೆ ಕಾಯಿನ್ ಇಸ್ಕೊಂಡೆ. ಡೈಲಿ 3 can ನೀರು ಬೇಕು, 3-4 ದಿನ ಆಗುತ್ತೆ. ಮುದ್ದೆ ಮಾಡೋಕ್ಕೆ ನೀರು ಮಡಗಿದ್ದೀನಿ. ರಾಗಿ ಹಸಿಟ್ಟು ನಮ್ಮದು ರಾಗಿ ಊರಲ್ಲಿ ಖಾಲಿ ಆಗ್ಬಿಟ್ಟೈತೆ, ಬೆಳೀತಾಯಿಲ್ಲ ಇವಾಗ. ಇಲ್ಲೇ ತಗೊತಿದ್ದೀನಿ ನೋಡಿ. ಇದೊಂದು ಮೂಟೆ 25 kg ರಾಗಿನ ಮಿಲ್ ಮಾಡ್ಕೊಂಡು ತಗೊಬಂದು ಕೊಡ್ತಾರೆ. ಮುದ್ದೆನ ಚೆನ್ನಾಗಿ ತಿರುಗಬೇಕು ಒಂದು ಹದ ಬರೋವರೆಗೂ. ಒಂದು ಹದ ಬಂದಾದಮೇಲೆ ಕಟ್ಟಕ್ಕೆ ಎತ್ಕೋಬೇಕು. ಡೈಲಿ ನಮ್ಮ ಹೋಟ್ಲಿಗೆ ಒಂದು ಹಾಕ್ತೀನಿ. ಒಂದು ಈ ಬಟ್ಲಲ್ಲಿ ಇಲ್ಲೊಂದು ಬಟ್ಲು ಅಳತೆ ಇದೆ, ತೋರಿಸ್ತೀನಿ. ಈ ಬಟ್ಲು ಐತಲ್ಲ, ಈ ಬಟ್ಲಲ್ಲಿ ಒಂದು 3-4 ಬಟ್ಲಷ್ಟು ಹಾಕಿ ಒಂದು 2 ಜಗ್ಗು 2.5 ಜಗ್ಗು ನೀರು ಹಾಕೋತೀನಿ. ಚೆನ್ನಾಗಿ ತಿರುಗಿ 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 ಒಂಚೂರು ಗಂಟಾಗ್ದಂಗೆ, ತೆಳುನೂ ಆಗಬಾರ್ದು ಗಟ್ಟಿನೂ ಆಗಬಾರ್ದು, ನೋಡ್ಕೊಂಡು ತಿರುಗಿ ತಿರುಗಿ ಬೇಯಿಸ್ಕೊಂಡು ಬೇಯಿಸ್ಕೊಂಡು ಆಮೇಲೆ ಕಟ್ಟಿ ಬಾಕ್ಸ್ಗೆ ಹಾಕ್ಕೊಂಡು ಎತ್ಕೊಂಡು ಹೋಗ್ತೀನಿ. ಇನ್ನೊಂದು ಕಡೆ ಹೋಟ್ಲ್ ಹಾಕ್ತೀನಲ್ಲ ಅಲ್ಲಿಗೆ. ನಮ್ಮ ಗಾಡಿ ಇದೆ, driving is not my job, it is my life ಅಂತ ನಮ್ಮ ಇವರಿದ್ದರು. ಗಾಡಿ ಸ್ಟಾರ್ಟ್ ಮಾಡೋಣ ಈಗ. ಬಂದೆ ಹೋಟ್ಲ್ ಹಾಕೋಕ್ಕೆ. ಇವಾಗ ಡೈಲಿ 11 ಗಂಟೆ ಅಷ್ಟೊತ್ತು ಹೋಟ್ಲ್ ಹಾಕ್ಬೇಕಂತ ಅನ್ಕೊತೀನಿ. ಹಂಗೋ ಹಿಂಗೋ ಟೈಮ್ ಆಗೇ ಹೋಯ್ತದೆ ಅತ್ತಗೆ. ಇವತ್ತು 11:30ಗೆ ಬಂದು ಹೋಟ್ಲ್ ಹಾಕಿದ್ದೀನಿ. ಸದ್ಯ ಇವತ್ತು ಯಾವ ಮುಂದೆಗಡೆ ಗಾಡಿಗಳು ಹಾಕಿಲ್ಲ. ಬಂದಾಗ ಏನು ಮಾಡ್ಬಿಡ್ತಾರೆ, ಅಲ್ಲಿ ಗಾಡಿಗಳು ಹಾಕ್ಬಿಡ್ತಾರೆ. ಆ ಗಾಡಿ ಎಲ್ಲ ಎತ್ತಿಸ್ಬಿಟ್ಟು ಹೋಟ್ಲ್ ಹಾಕ್ಬೇಕು ಆಮೇಲೆ. ಸದ್ಯ ಇವತ್ತು ಯಾವ ಗಾಡಿಗಳು ಹಾಕಿತ್ತಿಲ್ಲ. ಬಂದ್ಬಿಟ್ಟು ಎಲ್ಲ ಹೋಟ್ಲು ಸೆಟಪ್ ಮಾಡಿ ನಿಲ್ಸಿದ್ದೀನಿ ಇವಾಗ.
ನೋಡಿ, ಒಳಗಡೆ ಹಾಕೋದು ಡಿಸೈನು.
ಹಾಂ
ಇದು ಥರ ಬಾಯಲ್ಲಿ ಕೊಟ್ಟು ಇದೆಲ್ಲ ಸ್ಟೀಲ್ ಬೀಡಿಂಗ್ ಬರುತ್ತಣ್ಣ.
ಹಾಂ, ಏನೇನು ಐಟಮ್ ಇವು ತೋರಿಸು.
ಈ ಥರ ಸ್ಟೀಲ್ ಬೀಡಿಂಗ್ ಇದೆ. ಇದು ಸ್ಟೀಲ್ ಬೀಡಿಂಗ್ ಗಾಡಿಗೆ ಹಾಕೋದಣ್ಣ.
ಏನಿದು
ಇದು ಸ್ಟೀಲ್ ಥರ ಕಾಣುತ್ತೆ ಇದು.
ಇಲ್ಲ ಹಾಕದ?
ಹಾಂ, ಈ ಥರ ನೋಡಿ, ಇದು ಹಿಂಗೆ ಹಾಕಿ ಈ ಥರ ನೋಡಿ.
ಚೆನ್ನಾಗಿ ಕಾಣುತ್ತಾ?
ಮತ್ತೆ ಇದು ಮತ್ತೆ ಇಷ್ಟನ್ನು ತೆಗಿಬೇಕಲ್ವ ಅಣ್ಣ, ಇದು ಪೇಪರು ಮೇಲ್ಗಡೆಯಿಂದ ಕವರ್ ಇದಲ್ಲ.
ಅದು ಬಿಟ್ಟರೆ ಬೇರೆ ಐಟಮ್ ಏನೈತೆ?
ರೇಡಿಯಮ್ ಇದಾವೆ, ರೇಡಿಯಮ್ಮು ಒಳಗಡೆ ಡಿಸೈನ್ ಇದು.
ಹಾಂ, ಇದು ಕತ್ಕ ಹಾಕೊಂಡಿರೋ ಡಿಸೈನ್ ಅದು.
ಹಾಂ,
ಅದು ಬಿಟ್ಟರೆ ಬೇರೆ ಅದೇನು?
Steering wire.
ಮೊನ್ನೆ ದಿವಸ ಬಂದಲ್ಲ, 1 ರೂಪಾಯಿನೇ ಇಲ್ಲ, ಹಂಗೆ ವಾಪಸ್ ಹೋದೆ.
ಹ್ಞೂ ಒಂದೊಂದಿನ ವ್ಯಾಪಾರ ಆಗುತ್ತೆ, ಒಂದೊಂದಿನ ವ್ಯಾಪಾರ ಆಗಲ್ಲ.
ಹ್ಞೂ, ಆಗಲ್ಲ.
ಡೈಲಿ ಒಂದು 500,000 ಮಾಡಲ್ವಾ?
ಒಂದು 500 ರೂಪಾಯಿ ಮಾಡ್ತೀವಣ್ಣ ಐಟಮ್ ತಗೋದು, ಒಂದು 300 ರೂಪಾಯಿ 400 ರೂಪಾಯಿ ಕೂಲಿ ಉಳಿತಾವಣ್ಣ ಹೆಂಗೇನೆ.
ಒಂದೊಂದು ಡೈಲಿ ಕೂಲಿ ಎಲ್ಲ ಕಳೆದ್ರೆ 300-400 ಉಳಿತದೆ.
ಹಾಂ, ಉಳಿತದಣ್ಣ.
ಹೆಂಗೋ ಆಗುತ್ತಲ್ಲ. ಅಲ್ಲಿಂದ ಬಂದು ಮಾಡ್ತಾರಲ್ಲ, ಎಲ್ಲಿಂದ ಅಂತ ಹೇಳಿದ್ ನೀವು? ಅದು ನಿಮ್ಮ ಸ್ಟೇಟು ಹರಿಹರ್.
ಹಾಂ, ಹರಿಹರದವರು, ದಾವಣಗೆರೆ ಸೈಡ್ನವರು ನಾವು. ದಾವಣಗೆರೆ ನೋಡಿದ್ರೆ
ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾರ ನೀವು?
ಇಲ್ಲಿ ಮಿನಿಮಮ್ ಅಂದರೆ ನಾನು ಇಲ್ಲಿ ಒಂದು 25 ವರ್ಷದಿಂದ ಮಾಡ್ತಾಯಿದ್ದೀನಿ
25 ವರ್ಷದಿಂದ. ಅವಾಗ್ಲಿಂದ ಇದೇ ಬಿಸ್ನೆಸ್ಸಾ?
ಇದೇ ಕೆಲಸ. ನಮ್ಮ ಅತ್ತೆ ಮನೆ ಇಲ್ಲೇ ಮದುವೆ ಮಾಡಿದ್ದೀನಿ, ಇಲ್ಲೇ ಇದ್ದೀನಿ, ಎಲ್ಲ ಇಲ್ಲೇ ಜಾಸ್ತಿಗ.
ಫ್ಯಾಮಿಲೆಲ್ಲ ಇಲ್ಲೇನಾ ಇರೋದು?
ಇಲ್ಲಿ ಎಲ್ಲ ಇಲ್ಲ, ಯಾವಾಗಲೂ ಹರಿಹರ ಹೋಗ್ಬಿಡ್ತೀನಿ, ಇಲ್ಲಾಂದ್ರೆ ಇಲ್ಲೇ ಇರ್ಬಿಡ್ತೀನಿ ನಾನು.
ಎಲ್ಲ ಒಂದ್ಸ ಮಾಡ್ತಾ ಇರ್ಬೇಕಲ್ಲ ಜೀವನ.
ಹಾಂ,
ಅಲ್ಲಿಂದ ಬಂದು ಇಲ್ಲಿ ಬಂದು ಕನ್ನಡ ಚೆನ್ನಾಗಿ ಕಲ್ತ್ಕೊಂಡು ಮಾಡ್ತಾ ಇದ್ರಲ್ಲ, ಅದೇ ಖುಷಿ.
ನಾವು ಕರ್ನಾಟಕದವ್ರೆ, ನಾವೇನು ಬೇರೆ ಕಡೆ ಇಲ್ಲ, ಹರಿಹರ ದಾವಣಗೆರೆ.
ಹಾಂ, ಅದೇ ಅಂದ್ರೆ ಕೆಲವೊಬ್ರು ಕನ್ನಡನೇ ಮಾತಾಡಲ್ಲ, ಆ ಕಡೆ ಸೈಡವರು ಹಿಂದಿಯರು ಅಲ್ಲಿ ಹಿಂದಿ ಜಾಸ್ತಿ ಮಾತಾಡ್ತಾರೆ ತಾನೆ.
ಹೌದು. ಇಲ್ಲ, ಅವ್ರು ರಾಜಸ್ಥಾನದವ್ರು, ಅವ್ರು ನಮ್ಮವರಲ್ಲ ಅವರು.
ಹಾಂ, ಅದೇ ಅಂದ್ರೆ ಆ ಸರೌಂಡಿಂಗ್. ಹ್ಞೂ,
ನಾವು ಕನ್ನಡದವರಲ್ಲ, ನಾವು ಹರಿಹರ ದಾವಣಗೆರೆ, ನಾವು ಕನ್ನಡದವರಲ್ಲ ನಾವು.
ಅಲ್ಲೂ ಹಿಂದಿ ಜಾಸ್ತಿ ಮಾತಾಡ್ತಾರ ಅಂತಂತಾರಪ್ಪ.
ಹಾಂ, ಮಾತಾಡ್ತಾರೆ.
ಹೆಂಗಾಗ್ಬಿಟ್ಟದೆ ಗೊತ್ತಾ, ಈಗ ನಮ್ಮ ಕರ್ನಾಟಕ ಬಾರ್ಡರ್ ಒಳಗಡೆ ಇದ್ದು ಕೂಡ ಹಿಂದಿ ಬೇರೆ ಅವರು ಇದ್ರ ಭಾಷೆ ಮಾತಾಡ್ತಾರೆ.
ನಾವು ಅಂದರೆ ಉತ್ತರ ಕರ್ನಾಟಕನವ್ರಣ್ಣ,
ಇವಾಗ ಆಂಧ್ರ ಕಡೆ ಹೋಗಿ ನಮ್ಮ ಕರ್ನಾಟಕ ಬಾರ್ಡ್ರ್ ಅಂತೀವಿ, ಅಲ್ಲಿ ಕನ್ನಡನೇ ಮಾತಾಡೋಕ್ಕಿಲ್ಲ.
ಯಾರು ಮಾತಾಡಲ್ಲ, ತೆಲುಗುನೇ ಮಾತಾಡ್ತಾರೆ.
ಹಾಂ, ಇನ್ನು ತಮಿಳ್ನಾಡು ಅಲ್ಲೋದ್ರು ಅಷ್ಟೇ.
ಪ್ರಶಾಂತ್ ಇದೆ ಎಲ್ಲ.
ಹ್ಞೂ, ಮಧ್ಯಾಹ್ನವರೆಗೂ ಒಂದು ಹೆಚ್ಚು ಕಡಿಮೆ ಒಂದು 3 ಗಂಟೆ 4 ಗಂಟೆ ಅಲ್ಲಿವರೆಗೂ ಹಾಕ್ತೀವಿ ಅಷ್ಟೇ.
ಹ್ಞೂ
ಒಂದು 3 ಗಂಟೆ 4 ಗಂಟೆವರೆಗೂ ಹಾಕ್ತೀನಿ, ಆಮೇಲೆ ಕ್ಲೋಸ್ ಮಾಡ್ಕೊಂಡು ಹೊಂಟೋಗ್ಬಿಡ್ತೀನಿ.
ಹ್ಞೂ ಅಲ್ಲಿ ಅಂಗಡಿ ಹತ್ರ ಹೋಗ್ತೀರಾ? ಇಲ್ಲ
ಹಾಂ, ಅಲ್ಲೇ ಹೋಟ್ಲ್ ಐತಲ್ಲ, ಅಲ್ಲಿಗೆ ಹೊಂಟೋಗ್ಬಿಡ್ತೀನಿ.
ಅಲ್ಲಿ ಹೇಗೆ ಯೂಸ್ ಮಾಡ್ತೀರಾ?
ನಮಗೂ ಕಾಂಪಿಟೇಷನು, ಅಲ್ಲಿ ಹೋಟ್ಲ್ ಹಾಕವ್ರೆ ಮುಂದೆಗಡೆ, ಇಲ್ಲಿ ಮುಂದೆ ಹಾಕವ್ರೆ, ಎಲ್ಲರೂ ಕಾಂಪಿಟೇಷನ್ ಐತೆ.
ಹ್ಞೂ, ಅಲ್ಲಿನೇ ಹಾಕ್ತಾರೆ.
ಹಾಂ, ಅಲ್ಲಿಲ್ಲ ಅಂದರೆ ಎಲ್ಲ ಇಲ್ಲಿಗೆ ಬರ್ತಾರಲ್ಲ, ಆ ಥರ.
ಹಾಂ ಹಾಂ, ಬರ್ತಾರೆ. ಅಲ್ಲಿ ಇದೆಲ್ಲ ಒಂದು ಹೋಟ್ಲಲ್ಲಿ ಒಂದು ಅಲ್ಲಿ ಅನ್ನ ಸಾಂಬಾರಿಂದು.
ಎಲ್ಲಿ? ಹಾಂ, ಒಂದೇನೋ ವೆಜ್ ಐತೆ,
ಹಾಂ, ವೆಜ್ಜೇ ಅದು.
ವೆಜ್ ಊಟ ಐತೆ.
ನಾನು ನಿಂದದ್ದು ದ್ಯಾಸ ಬಂತು, ಅದಕ್ಕೆ ಅಲ್ಲಿಂದ ಇಲ್ಲೇ ಬಂದು ಊಟ ಮಾಡ್ಕೊಂಡು.
ಆ ವೆಜ್ ಊಟ ಏನೋ ಮಾಡ್ತಾರೆ ಅಲ್ಲಿ.
ಹಾಂ,
ನಿಮಗೆ ಮಕ್ಳು ಎಷ್ಟು ಜನ?
ನಾಲ್ಕಿದ್ದಾರೆ,
4 ಜನ ಮಕ್ಕಳ? 4 ಜನ ಗಂಡು ಮಕ್ಕಳೇನಾ?
ಗಂಡು 3, ಒಂದು ಹೆಣ್ಣು.
ಹಾಂ ಹಾಂ, ಎಲ್ಲ ಹೊಲಕ್ಕೆ ಹೌದು, 4 ಜನ ಮದುವೆ ಆಗಿದೆಯಾ?
ಮದುವೆ ಮಾಡಿಸಿದ್ದೀನಿ ನಾನು. ಇಲ್ಲ ಇಲ್ಲ, ಇಬ್ಬರು.
ಇಬ್ಬರು ಮದುವೆ, ಇಬ್ಬರು ಮದುವೆ ಆಗ್ಬೇಕಾ?
ಹಾಂ, ಏನು ಮಾಡಬೇಕು,
ಹೆಂಗೋ ದುಡಿತಾ ಇದಾರಲ್ಲ 25 ವರ್ಷ ಎಲ್ಲ ಇದೇ ಇದೇ ಕೆಲಸನ ಅವಾಗ್ಲಿಂದನೂ.
ಇದೇ ಕೆಲಸ ನನಗೆ, ಬೇರೆ ಕೆಲಸ.
ನಿಮ್ಗೆ ಅಭ್ಯಾಸ ಆಗ್ಬಿಟ್ಟೈತೆ ಕೆಲಸ?
ನಾನು 10-9 ವರ್ಷದಿಂದ ಇದ್ದಾಗನೇ ಈ ಕೆಲಸ ಕಲ್ತಿರೋದು ನಾನು.
ಹ್ಞೂ, 9 ವರ್ಷ ಇದ್ದಾಗ್ಲೇನೆ.
9 ವರ್ಷ ಇದ್ದಾಗಿಂದನೇ ಕೆಲಸ. ನಾನು ಏನೇ ಯಾವ ಶಾಲೆಗೇನು ಹೋಗಿಲ್ಲ, ಯಾವ ಶಾಲೆ ಬಾಗಿಲೇ ನೋಡಿಲ್ಲ ನಾನು.
ಅವಾಗ ಜಾಸ್ತಿ ಯಾರು ಒಯ್ತಿದ್ದಿಲ್ಲ ಅಲ್ಲ?
ಯಾರು ಹೋಯ್ತಿದ್ರಲ್ಲ ಅಣ್ಣ, ಬರೋದು ಸುಮ್ಮನೆ ಕೆಲಸ ಮಾಡೋದು, ಇಲ್ಲಾಂದ್ರೆ ಸಣ್ಣ ಇದ್ದಾಗ ಏನೇನೋ ಉಳ್ಕೊಂತ ಏನೋ ಮಾರೋದು ತಿನ್ನೋದು.
ಹಾಂ ಹಾಂ
ಮತ್ತು ಇದು ನಾನು ಇಲ್ಲಿ ನಮ್ಮ ಅಮ್ಮರು, ನಮ್ಮ ತಾತರು ಒಬ್ಬ ನನಗೆ ಅಲ್ಲಿ ಕರ್ಕೊಂಡು ಹೋದರು ಬೊಂಬೈ ಸೈಡ್ನಾಗೆ.
ಹಾಂ ಹಾಂ ಹಾಂ
ಬೊಂಬೈ ಸೈಡ್ನಾಗ ಕರ್ಕೊಂಡು ಹೋದ್ರು ಸಣ್ಣಗಿದ್ದಾಗನೇ.
ಹಾಂ
ಆವಾಗ ಇದು ನೋಡಿದೆ ನಾನು, ಇದು ಐಟಮ್ಗಳು, ಇದು ಐಟಮ್ ಯಾವುದಕ್ಕೂ ಬರುತ್ತೆ ಅಂತ ನನಗೆ.
ಹಾಂ. ಹ್ಞೂ ಹ್ಞೂ.
ನನಗೆಲ್ಲ ಲ್ಯಾಂಗ್ವೇಜ್ ಬರುತ್ತಲ್ಲ, ಆ ಕಡೆ ಹೋದ್ರೆ ಮರಾಠಿ ಮಾತಾಡ್ತೀನಿ, ಬಂಗಾಲಿ, ಭೋಜ್ಪುರಿ ಎಲ್ಲ ಮಾತಾಡ್ತೀನಿ.
ನಿಮ್ಗೆ ಎಷ್ಟು ಭಾಷೆ ಬರ್ತದೆ?
9 ಭಾಷೆ ಬರುತ್ತೆ.
9 ಭಾಷೆ ಬರುತ್ತಾ? ಯಾವ್ದ್ಯಾವುದು?
ತೆಲುಗು, ತಮಿಳ್, ಮಲಯಾಳಮು,
ಹಾಂ, ತೆಲುಗು. ಹಾಂ
ಮತ್ತು ಭೋಜ್ಪುರಿ, ಕೊಂಕಣಿ
ಅದೇ ಔಟ್ ಸೈಡೆಲ್ಲ ಹಿಂಗೆ ಒಡ್ಡಾಡಿದ್ದೀರಲ್ಲ ಅದಕ್ಕೆನಾ?
ಎಲ್ಲ ಒಡ್ಡಾಡ್ತೀನಿ ನಾನು. ಒಂದೇ ಊರಂತ ಬಿಟ್ಟಿಲ್ಲ, ಕನ್ಯಾಕುಮಾರಿಯಿಂದ ದಿಲ್ಲಿವರೆಗೂ ಓಡಾಡ್ತೀನಿ ನಾನು.
ಹಾಂ, ಇದೇ ಬಿಸ್ನೆಸ್ ಅವಾಗಲೇ ಸ್ಟಾರ್ಟ್ ಮಾಡಿರೋದು.
ಇದೇ ಕೆಲಸ.
ಮತ್ತು ಅಂಗಡಿ ಏನಾದ್ರು ಮಾಡ್ಕೋಬೋದಿತ್ತಲ್ವಾ?
ಇಲ್ಲ, ಅಂಗಡಿ ಮನೆ ಹತ್ರ ಇದ್ದಾವಲ್ಲ, ನಾನು
ಅಂಗಡಿ ಐತಾ? ಎಲ್ಲಿ ಶಾಲೆನಾ?
ಅಂಗಡಿ ಹರಿಹರಾಗೆ ಇದ್ದಾವೆ.
ಅಲ್ಲಿ ನೋಡ್ಕೊಳ್ಳೋರು ಯಾರು?
ನಮ್ಮ ಅಣ್ಣರು ಇದ್ದಾರೆ ಅಲ್ಲಿ, ಅಲ್ಲೇ ನೋಡ್ತಾರೆ.
ಅವರೆಲ್ಲ ಅದೇ ನೋಡ್ಕೊತಾರೆ.
ನಾನು ಮಾತ್ರ ಹೊರಗಡೆ ತಿರುಗಾಡ್ತೀನಿ ಅಷ್ಟೇ. ಅಲ್ಲಿ ನಮ್ಮ ಅಣ್ಣರು ಇದ್ದಾರೆ, ಮತ್ತು ನಮ್ಮ ಅಣ್ಣರ ಮಗ ಇದ್ದಾನೆ.
ಹಾಂ. ಹ್ಞೂ.
ಅವ್ರಿಗೆ ಬಿಟ್ಬಿಟ್ಬಿಡ್ತೀನಿ, ನಾನು ಇಲ್ದಾಗೆ ಬರ್ತೀನಿ.
ಈಗ ಅಂಗಡೀಲಿ ವ್ಯಾಪಾರ ಮಾಡಿದ್ರೆ ಸರಿನಾ, ಈ ಥರ ಬಂದು ವ್ಯಾಪಾರ ಮಾಡಿದ್ರೆ ಸರಿನಾ?
ಅಣ್ಣ ಅಂಗಡಿ ಹತ್ರ ಚೆನ್ನಾಗ, ಅಂಗಡಿ ಹತ್ರ ಚೆನ್ನಾಗ.
ಅಂಗಡಿಲೇ ಚೆನ್ನಾಗಾಗುತ್ತಾ?
ಅಂಗಡಿ ಹತ್ರ ಒಂದು ಸತಿ ಎಲ್ಲಿನ ಟೆಂಟ್ ಹಾಕೊಂಡು ಕೂತ್ಕೊಂಡ್ರೆ ಈಗ ಕೆಲಸ ಮಾಡೋರು ಬಂದೇ ಬರ್ತಾರೆ.
ಹ್ಞೂ. ಹಾಂ.
ಈಗ ಏನೇನೋ ಡೆಕೋರೇಷನ್ ಬೇಕಂದ್ರೆ ಬಂದೇ ಬರ್ತಾರೆ.
ಮತ್ತು ಈ ಥರ ಮಾಡಿದ್ರು ನೀವು ಅಲ್ಲೇನೆ ಇಂದಿರಾನಗರ ಹತ್ರ ಅಂದ್ರಲ್ಲ, ಅಲ್ಲೇ ಅಂಗಡಿ ಮಾಡ್ಬೋ.
ಇಲ್ಲ ಇಲ್ಲ ಇಲ್ಲ, ಅವ್ರು ಅಲ್ಲಿ ಆ ಕಡೆ ಒಂದಂದರೆ ಅಮ್ಮಿಮಾಮ ಅಂದರೆ ಒಂದು ಎರಡು, ಅದು ಒಂದು ಎರಡು, ಒಂದು 9 ಅಂಗಡಿ ಇದಾವಣ್ಣ ಅಲ್ಲಿ ನಮ್ಮವ್ರದ್ದೇ.
ಹಾಂ, ನಿಮ್ಮವೇ 9 ಅಂಗಡಿ ಇದೆ.
ಹಾಂ, ಅದೇ ಈಗ ಯಾರು ಈಗ ಕಾಯಂ ಇರ್ತಾರಲ್ಲ ಕಸ್ಟಮರ್, ಈಗ ನಮ್ಮ ಮನೆಗೆ ಪರಿಚಯ ಇದೆ ಅವರು.
ಮತ್ತು ಈ ಕಡೆ? ಹಾಂ ಹಾಂ.
ಈಗ ನಿನ್ನ ನಮ್ಮ 9 ಅಂಗಡಿ ಬಿಟ್ಟು ನನ್ನ ತಾಗೇನೆ ಬರ್ತೀರಲ್ಲ, ಅದಾಗೆ ಫ್ರೆಂಡ್ ಜೊತೆಗೆ, ಅದಕ್ಕೆ ನಮ್ಮ ಕಡೆನೇ ಬರ್ತಾರೆ ಅವ್ರು.
ಹ್ಞೂ. ಹಾಂ
ನನ್ನ ಅಣ್ಣರ ತಾಗೆ ಈ ಥರ ಫ್ರೆಂಡ್ ಇದ್ದಾರೆ ಅವರು, ಬರೋದು ಅವ್ರ ತಾಗೇನೆ ಸ್ವಲ್ಪ ಬರ್ತಾರೆ.
ಹಾಂ ಹಾಂ.
ಈಗ ನಾನಂದರೆ ಜಾಸ್ತಿ ಅಂದರೆ ಬಿರ್ದಿ, ಇಲ್ಲಿ ಒಂದು ರೌಂಡ್ ಹಾಕ್ತೀನಿ, ಮತ್ತು ರಾಮುಲಿ ಗೇಟ್.
ಹ್ಞೂ ಹ್ಞೂ. ಓ, ಆಲ್ಮೋಸ್ಟ್ ಈ ಸರೌಂಡಿಂಗೆ ನೀವು.
ನಂದು ಮಾಮೂಲಿ, ನಂದು ನನ್ನ ಕಸ್ಟಮರ್ ಮಾಮೂಲಿ.
ಹಾಂ
ಈಗ ಬರೋರು ಈಗ ಲೋಕಲ್ದವ್ರು ಇದ್ದಾರಲ್ಲ, ಬಂದು ನನ್ನ ತಾಗೇನೆ ಹಾಸ್ಕೊಂಡು ಹೋಗ್ತಾರೆ ಅವ್ರು.
ಹಾಂ. ಹ್ಞೂ. ಎಷ್ಟು ದಿನ ವಾರದಲ್ಲಿ 7 ದಿನನೂ ಕೆಲಸ ಮಾಡ್ತೀರಾ ಹೆಂಗೆ?
ಹಾಂ, ಒಂದು ವಾರ ನಾವು ಚರ್ಚ್ಗೆ ಹೋಗ್ತೀವಲ್ಲ ನಾವು
ಅಲ್ಲಿ ಒಳಗಡೆ ಸರ್ 6 ದಿನ ಬರ್ತೀರಾ ರೂಟ್ಗೆ?
6 ದಿನ ಅಷ್ಟೆ.
ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ ಮನೆಯಿಂದ?
ಬೆಳಿಗ್ಗೆ ಅಲ್ಲಿಂದ 8-9 ಗಂಟೆ ಬಿಡ್ತೀವಣ್ಣ.
ಹಾಂ
ಇಲ್ಲಿ ಬರ್ತೀನಿ ನಾನು 11 ಗಂಟೆ ತನಕ ಬರ್ತೀನಿ ನಾನು.
ಹಾಂ
ಇಲ್ಲಿಂದ 5-6 ಗಂಟೆ ಕೂತ್ಕೊಂಡ್ರೆ ಅಲ್ಲಿ ಆರಾಮ್ 8 ಗಂಟೆ ಹೋಗ್ಬಿಡ್ತೀನಿ.
ಹಾಂ. ಒಂದು 8 ಗಂಟೆಗೆಲ್ಲ ಸ್ಟಾರ್ಟ್ ಮಾಡ್ತೀರಾ ಬಿಸ್ನೆಸ್ ಹಂಗಾರೆ?
ಇಲ್ಲಣ್ಣ, 10-11 ಗಂಟೆ ಆಗುತ್ತೆ.
ಹ್ಞೂ. ನಾನು ಅಲ್ಲಿಂದ ಅಂದರೆ ಅಲ್ಲಿಂದ ಸ್ಟಾರ್ಟ್ ಮಾಡಲ್ಲ, ಇಲ್ಲಿ ಬಂದು ಇಲ್ಲಿಂದ ಸ್ಟಾರ್ಟ್ ಮಾಡೋದು.
ಹಾಂ, ಇಲ್ಲಿ ಬಂದು ಅಲ್ಲಿ ಟೀ ಕುಡಿತೀನಿ, ಅಲ್ಲೇ ಐಟಮ್ ತೆಗೆದು ಅಲ್ಲೇ ರೆಡಿ ಮಾಡ್ತೀನಿ.
ಹಾಂ ಹಾಂ ಹಾಂ.
ಅದೇ ಜನ ಒಂದು ಸ್ವಲ್ಪ ಅಲ್ಲಿನ ಫ್ರೆಂಡ್ ಇದ್ದಾರೆ, ಅವ್ರು ಕೂಡ ಮಾತಾಡ್ಕೊಂಡು ಅಲ್ಲೇ 10-11 ಗಂಟೆ ಆಗುತ್ತೆ.
ಓ, ಇಲ್ಲಿ ರೂಟಲ್ಲಿ ಬಂದು ಬಂದು ಫ್ರೆಂಡ್ಸ್ ಆಗ್ಬಿಟ್ಟವ್ರಾ?
ಹಾಂ, ಬರೋರು
ಹಾಂ. 50 ಅಣ್ಣ. ಹೆಂಗೋ ಪರಿಚಯ ಮಾಡಿ ಇಟ್ಕೊಂಡಿದಾರಲ್ಲ, ಓಲಿ ಬಿಡಿ.
ಅಣ್ಣ ಅಷ್ಟು ಚೆನ್ನಾಗಣ್ಣ. ಯಾಕಂದರೆ ನಮಗೆ ಯಾವಾಗನ ಬಂದಾಗ ನೀವು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀರ.
ಹ್ಞೂ.
ಏ ನಮ್ಮವರೇ ಬಿಡಪ್ಪ ಏನು ಹೌದಾ.
ಪರಿಚಯ ಆಗ್ಬಿಟ್ರೆ ಚೆನ್ನಾಗಿ ಮಾತಾಡಿಸ್ತಾರೆ ಬೆಳಗ್ಗೆ.
ಅದೇ ಈಗ ಯಾವಾಗಲೂ ಬಂದರೆ ಅಣ್ಣ ಚೆನ್ನಾಗಿದ್ಯಣ್ಣ, ಅಣ್ಣ ಊಟ ಮಾಡ್ದೆಣ್ಣ, ಬಾ ಅಣ್ಣ ಟೀ ಕುಡಿಯೋಣ, ಅದು ಫ್ರೆಂಡ್ ಅದೇ ಬಿಡು.
ಹ್ಞೂ. ಲಗೇಜ್ ಹಿಂಗೆಲ್ಲ ಹೊತ್ಕೊಂಡು ಓಡಾಡ್ತೀರಲ್ಲ ಮತ್ತೆ ಡೈಲಿ?
ಏ ಜಾಸ್ತಿ ಒಂದು ಹೊತ್ಕೊಳ್ಳೋಕ್ಕಾಗಲ್ಲ ನಾನು, ಸ್ವಲ್ಪ ಎತ್ಕೊಂಡು ಅಷ್ಟೇ ಜಾಸ್ತಿ.
ಹಾಂ
ಈ ಅದು ಹಬ್ಬ ಟೈಮ್ನಾಗೆ ಭಾರಿ ತೊಂದರೆ ಆಗುತ್ತೆ ಅಣ್ಣ.
ಹಾಂ
ನಾನು ಬಿರ್ದಿ ಹತ್ರ ಅಂಗಡಿ ಹಾಕ್ಬಿಡ್ತೀನಿ, ಬಿರ್ದಿ ಹತ್ರ.
ಹಾಂ. ಅಲ್ಲಿ ಬಿಡದಿ ಹತ್ರ ಅಂಗಡಿ ಹಾಕ್ತೀರಾ? ಹಾಂ ಹಾಂ.
ಆ ಹಬ್ಬ ಟೈಮ್ನಾಗೆ
ಅಂಗಡಿ ಯಾವ ಥರ ಹಾಕೋದು?
ಈಗ ಒಂದು 2 ಟೆಂಟ್ ಹಾಕ್ತೀನಿ, ಆ ಕಡೆ ಒಂದು ಕೋಲ್ ಈ ಕಡೆ ಒಂದು ಕೋಲ್ ಟೆಂಟ್ ಹಾಕಿ ಒಂದು ಸಿಗರ್ಸ್ಬಿಡ್ತೀನಿ, ಏನೋ ಹಗ್ಗ ಹಾಕ್ಕೊಂಡು.
ಹಾಂ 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 ಹಾಂ
ಮತ್ತು ಡ್ಯಾಶ್ ಬೋರ್ಡು ಹತ್ರ ಬರುತ್ತಲ್ಲ, ಡ್ಯಾಶ್ ಬೋರ್ಡು, ಕುಚ್ಚು, ಮತ್ತು ಶೋ ಬರುತ್ತಲ್ಲ, ಒಳಗಡೆ ಮಿರರ್ಗೆ ಕಟ್ಟವು ಅವೆಲ್ಲ ಇಟ್ಬಿಡ್ತೀವಿ ನಾನು.
ಹಾಂ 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 ಹ್ಞೂ ಹ್ಞೂ
ಅದು ಹಬ್ಬದ ಟೈಮ್ನಾಗೇನೆ ಅದು ಎತ್ಕೊಂಡು ತಿರ್ಗೋಕ್ಕಾಗಲ್ಲ, ಆ ಭಾರಿ ವಜ್ಜೆ ಆಗಿಬಿಡ್ತಾವೆ.
ಹಾಂ,
ಮತ್ತು ಅವು ಐಟಮ್ ಇದ್ದರೆ ಅಂಗಡಿ ಆ ಹಬ್ಬ ಟೈಮ್ನಾಗೇನೆ.
ಹಬ್ಬದ ಟೈಮಲ್ಲಿ ಮಾತ್ರ ಆ ಥರ ಮಾಡೋದು.
ಈಗ ಮಾಮೂಲಿ ಅಂಗಡಿ ಇದಾವೆ, ಅಲ್ಲಿದ್ದಾವೆ.
ಅವ್ರು ಸಿಟಿ ಒಳಗಡೆ ಹಾಕ್ತೀರಾ ಇಲ್ಲ ರೋಡ್ ಸೈಡ್ ಹಾಕ್ತೀರಾ? ಎಲ್ಲಾದ್ರೂ ರೋಡ್ ಸೈಡು ಚೆನ್ನಾಗಿ ಆಗುತ್ತಲ್ಲ ಅವಾಗ?
ರೋಡ್ ಸೈಡೇ ಅಣ್ಣ, ರೋಡ್ ಸೈಡೆ. ಈಗ ಆಗುತ್ತಣ್ಣ, ಅಂಗಡಿ ಹತ್ರ ಚೆನ್ನಾಗ.
ಹಾಂ.
ಡೈಲಿ ಮಿನಿಮಮ್ ಅಂದರೆ ಐಟಮ್ ಒಂದು ತೆಗೆದು ಒಂದು 1000 ರೂಪಾಯಿ, 1200 ರೂಪಾಯಿ ಹಿಂಗೆ ಉಳಿತಾವಣಲ್ಲ.
ಹ್ಞೂ. ನೀವು ತರೋದೆಲ್ಲಿಂದ ಐಟಮ್ ಇವೆಲ್ಲ?
ಇದು ತರೋದು ನಾವು ಅಂದರೆ ದಿಲ್ಲಿ,
ಡೆಲ್ಲಿಯಿಂದ. ಅಲ್ಲೇನ್ರಿಂದ ತತ್ತೀರಾ?
ನಾವು ಟ್ರೈನಾಗ ಹೋಗ್ತೀವಲ್ಲ,
ಟ್ರೈನಲ್ಲೇ ಹೋಗಿ ತಂದ್ಬಿಡೋದು, ಆಮೇಲೆ ಇಲ್ಲಿ ಇದು ವ್ಯಾಪಾರ ಮಾಡೋದು.
ಇಲ್ಲೇ ವ್ಯಾಪಾರ ಮಾಡೋದು. ಈಗ ನಾವು ಕೊರಿಯಲ್ಲಾಗೆ ಹಾಕಿದರೆ ಜಾಸ್ತಿ ಬೀಳುತ್ತೆ ನಮಗೆ, ಮತ್ತು ನಾವು ಜಾಸ್ತಿ, ಮತ್ತು ಅದು ಅವ್ರು ಅಣ್ಣರು ಕೊಡೋದು ಅದು, ಮತ್ತು ಅಲ್ಲಿಂದ 20 ರೂಪಾಯಿನ ಕಮ್ಮಿ ಕೊಟ್ಟರೆ ನಮ್ಮದೇ ಲಾಸ್ ಆಗಿಬಿಡ್ತಾವೆ
ಹಾಂ ಹಾಂ, ಕೊರಿಯರ್ ಜಾಸ್ತಿ. ನಿಮ್ಗೆ ಈ ಥರ ಮಾಡಿದ್ರೆ ಲಾಭ.
ಲಾಭ. ಈಗ ನಾವು ಹೋಗಿ ತೊಗೊಂಡು ಬಂದರೆ ಅವ್ರು 20 ರೂಪಾಯಿ ಕಮ್ಮಿನೇ ಕೊಟ್ಟರೆ 20 ರೂಪಾಯಿ ಉಳಿತದಂತ ಗೊತ್ತಾಗ್ಬಿಡ್ತಾವೆ ನಮಗೆ.
ಹ್ಞೂ ಹ್ಞೂ ಹಾಂ. ಗುರು, ಯಾವ ಮಟ್ಟಕ್ಕೆ ನೆಜ್ಜೈತೆ ಗಾಡಿ ಇದು. ಗಾಯ್ಸ್, ಇವಾಗ ಹೋಟ್ಲು ಬಿಸ್ನೆಸ್ ಮುಗಿಸಾಯ್ತು. ಇವಾಗ ಹೊಡ್ತಾ ಇದ್ದೀನಿ. ಇವತ್ತು ಒಂದು 3:30ಗೆ ಮುಗೀತು ಹೋಟ್ಲು ಬಿಸ್ನೆಸ್ಸು. ಈ ಥರ ಒಂದು ಬೇಗ ಬಿಸ್ನೆಸ್ ಆಗ್ಬಿಟ್ರೆ ನಮಗೂ ತುಂಬ ಖುಷಿ. ಅರ್ಧ ಗಂಟೆ ರೆಸ್ಟ್ ಮಾಡ್ಕೊಂಡು ಬಂದು ನಮ್ಮ ರೆಸ್ಟಿಗೆ ಕಳಿಸ್ದೆ. ಕಣ್ಣು ಯಾಕೋ ಸಖತ್ ಉರಿತಾವ ಇವತ್ತು. ಹಸಿ ಮಟನ್ ಕೊಡ್ಲಾ?
ಹಾಂ ಹಾಂ
ಹ್ಞೂ ಕೊಡ ಆಯ್ತು. ಎಣ್ಣೆ ಯಾವ್ದು ಕುಡ್ದೆ? ಎಣ್ಣೆ ಯಾವ್ದು ಕುಡ್ದೆ?
ಹಾಂ
ಎಣ್ಣೆ ಯಾವ್ದು ಕುಡ್ದೆ? ಎಣ್ಣೆ ಯಾವ್ದು ಕುಡ್ದೆ? ಎಣ್ಣೆ ಯಾವ್ದು ಕುಡ್ದೆ?
50,
50 ಎಷ್ಟದು?
55.
55 ರೂಪಾಯಿನಾ?
ಹಾಂ ಹಾಂ, ಡೈಲಿ 2 ರೂಪಾಯಿ ಅಷ್ಟೇ, ಸಾಯಂಕಾಲ ಬಂದು.
ಡೈಲಿ ಎಷ್ಟು ಹೊಡಿತೀಯಾ? ಹಾಂ,
ಹಾಂ,
ಕಟ್ಕೊಟ್ಟೆ ಆಯ್ತು.
ಕಂಟಿನ್ಯೂ ಜಾಸ್ತಿ
ಹಾಂ, ಕಟ್ಕೊಟ್ಟೆ.
ಅಲ್ಲಿ
ಜಾರ್ಖಂಡ್ ಹೋಗಿದೆ, ಜಾರ್ಖಂಡ್.
1.5 ಲಕ್ಷ ಇಸ್ಕೊಂಡು ಜಾರ್ಖಂಡ್ಗೆ ಹೋಗಿದ್ದ.
ಅಣ್ಣ ಎಕ್ಸಿಬಿಷನ್ ಅಣ್ಣ, ಎಕ್ಸಿಬಿಷನ್ಗೆ ಹೋಗಿರೋದು. ಏನು ಅಂತ ಅದು ಒಂದು ಇಲ್ಲಿಂದ ಹಿಂಗೆ ಹಾಕ್ತಾರೆ ಗೊತ್ತಾ, ಅದು ಫುಲ್ ಗ್ರೌಂಡು ಮಸೀದ್ ದೊಡ್ಡದಲ್ವ ಅದು.
ಹ್ಞೂ. ಹಾಂ
ಅಲ್ಲಿ ಎಷ್ಟೋ ಲಕ್ಷ ಜನಗಳು ಎಲ್ಲ ಬರ್ತಾನೆ ಇರ್ತಾರೆ ಒಳಗಡೆ.
ಹಾಂ.
ಯಾವ ಹಣೆ ಬರ ಆ ಬಡ್ಡೆಗಳ ಮಾತು ಗೊತ್ತಿಲ್ಲ ನಮಗೆ, ಏನೇನೋ ಮಾತಾಡ್ತಾರೆ.
ಎಲ್ಲಿ ಎಕ್ಸಿಬಿಷನ್ ಅದು?
ಜಾರ್ಖಂಡ್ ಹೋಗಿದೆ, ಜಾರ್ಖಂಡಲ್ಲಿ ಕೇಳ್ತಾರೆ ಸ್ವಲ್ಪ ಸ್ವಲ್ಪ ಜನ.
ಹೋಗೆಲ್ಲ ಖರ್ಚಾಯ್ತಾ?
ನಿಜವಲ್ಲ ಅಣ್ಣ, ಒಂದ್ರಲ್ಲಿ ಚೆನ್ನಾಗಿ ಬಿಸ್ನೆಸ್ ಆದ್ರೆ ಇನ್ನೊಂದ್ರಲ್ಲಿ ಹಾಕ್ಬೇಕಲ್ಲ ದುಡ್ಡು, ಅಲ್ಲೆಲ್ಲ ಹೊಂಟೋಯ್ತಿಲ್ಲ ದುಡ್ಡು, ಏನ್ ಮಾಡ್ತಾರೆ.
ಹಾಂ. ಏನು ಹಾಕೊಂಡಿದ್ರಿ ಅಲ್ಲಿ?
ಆಯಿಲು
ತಲೆಗೆ ಹಾಕ್ತಾರಲ್ಲ ಆಯುರ್ವೇದ ಎಲ್ಲ ಅದಾ?
ಅದು ಮತ್ತೆ ನೋವುಗಳಿಗೆ ಎಣ್ಣೆ, ಮತ್ತೆ ಶೀತ ನೆಗಡಿದು ಅದೆಲ್ಲ ಎಲ್ಲ ಹಾಕಿದೀವಿ.
ಹಾಂ.
ಬೋಳಿ ಮಗ ಇವನು ದುಡ್ಡು ಹಾಕ್ಬೇಕು, ಬೋಳಿ ಮಗ ದುಡ್ಡು ಹಾಕ್ತಾ ಇಲ್ಲ ನೋಡಿ.
ಎಷ್ಟು ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅಲ್ಲಿ?
ಸುಮ್ಮನೆ ಹೇಳಿದ್ರು ಅಲ್ಲಿದು 1,20,000 ರೂಪಾಯಿ ಇದು ಯಾವ್ದಾರ್ದು ಅವ್ರದ್ದು ಬಾಡಿಗೆ 18 ದಿವ್ಸಕ್ಕೋಸ್ಕರ.
1,20,000 ಬಾಡಿಗೆನ? ಎಲ್ಲಿ ಅದು? ಯಾವ್ಯಾವ? ಜಾರ್ಖಂಡಲ್ಲಿ. ಏನದು?
ಜಾರ್ಖಂಡಲ್ಲಿ ಬರೀ 1,20,000 ರೂಪಾಯಿ ನಾವು ಅಂಗಡಿ ತಗೊಬಿಡೋದು.
ಹ್ಞೂ.
ನಿಂಗೆ ವ್ಯಾಪಾರ ಆಗಲಿ ಏನಾದ್ರು ನಿನ್ನ ಇಷ್ಟ ಅಂದ್ಬಿಟ್ಟು ನಾವು ಅಲ್ಲಿ ಅಗ್ರಿಮೆಂಟ್ ಇದು ಮಾಡ್ಬಿಡೋದು.
ಎಷ್ಟು ದಿನ ಅಗ್ರಿಮೆಂಟು?
18 ದಿವಸದ ಅಣ್ಣ ಅದು.
ಬರೀ 18 ದಿವಸಕ್ಕೆ 1,20,000.
ನೀವು ಅಲ್ಲಿ ಜನ ಬರೋದು ನೋಡಿದ್ದೀರ?
ಅಷ್ಟೊಂದು ಜನ ಬರ್ತಾರ?
ಇಲ್ಲೂ ಬರಲ್ಲ, ಇಲ್ಲಿ ವಂಡರ್ಲಾಗೂ ಬರಲ್ಲ ಅಷ್ಟು.
ಎಷ್ಟು ಸಾವಿರ ಜನ ಬರ್ತಾರೆ? ಎಷ್ಟು ಸಾವಿರ ಜನ ಬರ್ತಾರೆ?
ಎಷ್ಟೋ ಲಕ್ಷ ಜನ ಬರ್ತಾ ಇರ್ತಾರೆ ಒಳಗಡೆ. ಫ್ರೀ ಟಿಕೆಟ್ ಅಂದರೆ ಸುಮ್ಮನೆ ಬರೋದು,
ಹಾಂ.
ಹಂಗಾರೆ ದೊಡ್ಡ ದೊಡ್ಡ ಲಕ್ಷಾಂತರ ರೂಪಾಯಿ ವ್ಯವಹಾರ, ಕೋಟ್ಯಾಂತರ
ಒಳಗಡೆ ಎಂಜಾಯ್ ಮಾಡೋದು.
ಈಗ 1,20,000 ಬಾಡಿಗೆ ಎಲ್ಲ ದುಡ್ಡು ಎಷ್ಟು ಮಾಡಿದ್ರಿ?
ರೂಪಾಯಿ ವ್ಯವಹಾರ.
ಹಾಂ, ಒಂದರಲ್ಲಿ ಏನೋ ಚೆನ್ನಾಗಿ ವ್ಯಾಪಾರ ನಡೀತು, ಅದೆಲ್ಲ ಕ್ಲಿಯರ್ ಆಗ್ಬಿಡ್ತು.
ಹಾಂ. ಹ್ಞೂ.
ಇನ್ನೊಂದು ಇದೇ ಥರ ಇನ್ನೊಂದು ನಡೀತು, ಯಾವುದು ಬರೀ 7 ದಿವಸದ್ದು 6 ದಿವಸದ್ದು ನಡೀತು.
ಹಾಂ.
ಅಲ್ಲಿ ಒಂದು 40,000 50,000 ಹಾಕಿದ್ದೀವಿ, ಅಲ್ಲಿ ಸುಮ್ಮನೆ ಲಾಸ್ ಆಗ್ಬಿಡ್ತು.
ಹಾಂ.
ಅಲ್ಲಿ 1 ರೂಪಾಯಿನೂ ಇಲ್ಲ, ಅವನು ಅವ್ನಿಗೆ ಹಾಕ್ಬಿಟ್ಟಿದ್ದೀವಿ.
ಹಾಂ.
ಇನ್ನೊಂದು ನೆಕ್ಸ್ಟ್ ಹೋಗಿದ್ದೀವಿ, ಅದು ಲಾಸು.
ಹ್ಞೂ.
ಹಂಗೆ ಲಾ ಇದರಲ್ಲಿ ಹೆಂಗೆ ನಡೀತು ಅಂದ್ಬಿಟ್ಟು ಸ್ವಲ್ಪ ಏನಾದರೂ ವ್ಯವಸ್ಥೆ ಮಾಡ್ಕೋಬೇಕಿತ್ತು.
ಈ ದುಡ್ಡು ಮಾಡಿದ್ರೆ ಪೂರ್ತಿ ಲಾಸ್ ಆಯ್ತಾ?
ನಿಜವಾಗ್ಲೂ ಅಣ್ಣ ವ್ಯಾಪಾರ ಫುಲ್ ಡೌನ್ ಆಗ್ಬಿಟ್ಟಿದೆ.
ಹ್ಞೂ. ಒಟ್ಟ ಲಾಸ್ ಆಗಿಲ್ಲ, ದುಡ್ಡು ಆಗಿಲ್ಲ.
ನಾನು ಹೇಳ್ತಾ ಇಲ್ವಾ, ನಾನು ಈ ಥರ ನಿಮಗೆ ನಂಬಿಕೆಯಿಂದ ಮಾತಾಡೋಕ್ಕೆ ಎಷ್ಟೊಂದಿಲ್ಲ, ನಿಜವಾಗ್ಲೂ ಲಾಸಾಗಿ ಬಂದಿದ್ದೀನಿ.
ಹಾಂ. ಹ್ಞೂ. ಲಾಸ್ ಆಗಿ ಎಷ್ಟು ಲಾಸ್ ಆಯಿತು?
ತಗೊಂಡು ಹೋಗಿರೋದೇ ಲಾಸ್ ನಂದು. ಒಂದು ಮೇಲೆ ಒಂದು 20,000 ರೂಪಾಯಿ ಅಷ್ಟೇ ನನಗೆ.
ಈಗ ಎಷ್ಟು ಲಾಸ್ ಆಗದೆ ಒಂದು ಅಂದಾಜಲ್ಲಿ?
ಒಂದು 20,000 ರೂಪಾಯಿ ಇದೆ ಅಣ್ಣ ಅಷ್ಟೇ ಅಣ್ಣ.
20,000 ಲಾಸ್ ಆಗದಾ?
20,000 ರೂಪಾಯಿ ಮೇಲೆ ಬಂದಿದೆ ಅಷ್ಟೇ ಲಾಸ್ ಆಗಿ.
ಅದೇ ಲಾಸ್ ಎಷ್ಟಾಗದೆ? 1,20,000. ನಾನು ಕೇಳ್ತಾರೆ ಟೋಟಲ್ ಲಾಸ್ ಎಷ್ಟಾಗದೆ?
ಬಲ್ಬ್ ಲೂಸ್ ಆಗಿರ್ಬೇಕು.
ಲಾಸ್ ಈಗ ನಾನು ತಗೊಂಡಿರೋದು 1.20 ತಗೊಂಡಿರೋದು.
ಹಾಂ.
1.20ರಲ್ಲಿ ಅದೆಲ್ಲ ಕ್ಲೋಸ್ ಆಗಿ ನನಗೆ ಸಿಕ್ಕಿರೋದೇ 20,000 ರೂಪಾಯಿ, ಬರೀ 20,000 ರೂಪಾಯಿ.
ಹ್ಞೂ. ಬರೀ 20,000 ಅಷ್ಟೇ. ಇಲ್ಲಾಂದ್ರೆ ಜಾರ್ಖಂಡ್ಗೆ ಹೋಗಿ ಬಿಸ್ನೆಸ್ ಮಾಡ್ಕೊಂಡು ಬಂದರೆ
ನಾ ಈಗ ಹಾಕಿದ್ದ ಮೇಲೆ ಬರುವ
ಅದು ಯಾವನೋ ಒಬ್ಬ ಫೋನ್ ಮಾಡಿದ, ನೋಡಿ ಸಾರ್ ಇಷ್ಟೊಂದು ಪಬ್ಲಿಕ್ ಬರ್ತದೆ ಹಂಗೆ ಹಿಂಗೆ ಅಂದ್ಬಿಟ್ಟು ನಾವು ಹೇಳಿ ಸುಮ್ಮನೆ ಹೋಗಿ ಎಲ್ಲ ಎಡವಟ್ಟು ಮಾಡ್ಕೊಂಡಿದ್ದೀವಿ.
ಅದೇ ಬಿಸ್ನೆಸ್. ಹಾಂ. ಹ್ಞೂ.
ಇದು
ಮಂಡಾಳ ಏನಕ್ಕೆ ಬಂದಿರೋದು?
One person.
ಹಾಂ.
Adult is 1600, student 1000.
1000 ಸ್ಟೂಡೆಂಟಾ?
1200.
ಹಾಂ. ಏನು
ಅಣ್ಣ
ಎಗ್ ರೈಸಾ?
ಹ್ಞೂ
ಎಗ್ ರೈಸು ನೀನು ಇವಾಗ ಕೇಳ್ತಾ ಮರೆ, ಕ್ಲೋಸ್ ಮಾಡಾದ್ಮೇಲೆ.
ಅವೆಲ್ಲ ಬಂದು ಕೇಳ್ಕೊವನೆ ಇಲ್ಲ ಅಂದ್ರೆ
ಇಷ್ಟೊತ್ತವರೆಗೂ ಎಲ್ಲೋಗಿದೆ?
ಯಾರೋ ಕಾಸು ಕೊಡ್ಬೇಕು ಹೋಯ್ದಣ.
ಎಷ್ಟು ಕೊಡಬೇಕಿತ್ತು?
ಕೊಟ್ರ ಕಾಸು?
ಕಾಸು ಕೊಡ್ಬಿಡ್ರಣ.
ಹಾಂ, ಎಷ್ಟು ಹೊಡೆದೆ ಎಣ್ಣೆ?
ಅಣ್ಣ, ನಾನು ಮಾಮೂಲಿ ಎರಡಣ್ಣ.
ಎಣ್ಣೆ ಎಷ್ಟು ಹೊಡೆದೆ? ಯಾವ್ದು ಎಣ್ಣೆ?
50.
ಹಾಂ, ಮತ್ತು ಊಟ ಎಲ್ಲಿ ಮಾಡ್ತೀವಿ ಇವಾಗ?
ಹಾಂ,
ಊಟ ಎಲ್ಲಿ ಮಾಡ್ತಿ?
ಎಲ್ಲಿ ಇಲ್ಲ ಅಂತಲ್ಲ ಬಾಯ್.
ನೀನು ಅವಾಗಲೇ ಬರಬೇಕು, ಕ್ಲೋಸ್ ಮಾಡಾದ್ಮೇಲೆ ಬಂದ್ಬಿಟ್ಟು ಎಗ್ ರೈಸ್ ಕೊಡು ಅಂದರೆ ಊಟ ಎಲ್ಲೂ ಸಿಗಲ್ವಲ್ಲ ಇವಾಗ.
ನಮಗೆ ಅನ್ನ ಇಲ್ಲ, ನಾನೇನು ತಂದು ಹಾಕೋಣ? ಹಾಂ, ನೀವು ಸರಿಯಾ? ನಮಗೆ ಅನ್ನ ಇಲ್ಲ. ಏನು?
ಗುರು, ಹೋಟ್ಲೆಲ್ಲ ಕ್ಲೋಸ್ ಮಾಡಾಯಿತು ಇವಾಗ. ಈ ಲಾಂಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.